ಶನಿವಾರದ ಎಪಿಸೋಡಲ್ಲಿ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆ ಸಿಕ್ತು, ಯಾರೆಲ್ಲ ಸೇವ್ ಆದ್ರು, ಯಾವೆಲ್ಲ ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ಇತ್ತು, ಏನು ಬಿಗ್ಗೆಸ್ಟ್ ವಿಷಯ ಇತ್ತು, ಯಾರಿಗೆ ಅತ್ಯಂತ ಹೆಚ್ಚು ಕ್ಲಾಸ್ ಇದೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಟೈಮ್ ವೇಸ್ಟ್ ಮಾಡದೆ ಒಂದು ಎರಡರಿಂದ ಮೂರು ನಿಮಿಷದಲ್ಲೇ ಎಲ್ಲ ಅಪ್ಡೇಟ್ಗಳನ್ನು ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ. ಈ ವಾರ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಏನಿದೆ, ಅಶ್ವಿನಿ ಗೌಡ ಅವರಿಗೆ ಸಿಗುವಂತಹ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಹೈ ಇತ್ತು ಮತ್ತು ಅವರಿಗೇನೆ ಸಿಗಬೇಕು ಅನ್ನೋದು ನನ್ನ ಒಂದು ಪರ್ಸನಲ್ ಒಪಿನಿಯನ್ ಕೂಡ ಆಗಿತ್ತು ಈ ವಾರ. ಯಾಕೆ ಅಂತ ಹೇಳಿದ್ರೆ ಈ ವಾರ ಅವರು ಸಖತ್ ಡಿಸರ್ವಿಂಗ್ ಕೂಡ ಇದ್ರು. ಬೇರೆಯವರಿಗೆಲ್ಲ ಕಂಪೇರ್ ಮಾಡಿದ್ರೆ ಎಲ್ಲರೂ ಕೆಲವೊಂದಿಷ್ಟು ವಿಷಯಗಳಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ರಕ್ಷಿತ್ ಅವರಾಗಿರ್ಬಹುದು, ಹಾಗೇನೆ ಸೂರಜ್ ಸಿಂಗ್ ಅವರಾಗಿರ್ಬಹುದು. ಬಟ್ ಇಲ್ಲಿ ಅಶ್ವಿನಿ ಅವರ ವಿಷಯ ಅಂತ ಬಂದ್ರೆ ತಮ್ಮನ್ನ ತಾವು ಸಖತ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಅವರು ಮಾರಲ್ ಸಪೋರ್ಟ್ ಬೇರೆಯವ್ರಿಗೆ ಕೊಟ್ಟಿದ್ದಾಗಿರ್ಬಹುದು, ಹಾಗೇನೆ ಗೇಮ್ ಅನ್ನ ತಗೊಂಡಂತಹ ರೀತಿ, ತಮಗೆ ತಾವು ಸ್ಟ್ಯಾಂಡ್ ತಗೊಂಡಂತಹ ರೀತಿ, ಓವರ್ ಆಲ್ ಆಗಿ ಈ ವಾರ one of the best week ಆಗಿತ್ತು ಅಶ್ವಿನಿ ಗೌಡ ಅವ್ರದ್ದು. ಸೊ ಹೀಗಾಗಿ ಅವರು ಮಚ್ ಮಚ್ ಡಿಸರ್ವಿಂಗ್ ಇದ್ರು. ಈ ವಾರ ಅವರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಗ್ಲೇಬೇಕಿತ್ತು. ಬಟ್ ಬಿಗ್ ಬಾಸ್ ಏನ್ ಮಾಡಿದ್ದಾರೆ, ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನೇ ಈ ವಾರ ಕ್ಯಾನ್ಸಲ್ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನ hundred and one percent Ashwini Gowda ಅವರಿಗೇನೆ ನೀಡ್ತಾ ಇದ್ರು. ಬಟ್ ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇದೊಂದು ರೀತಿ ಅಶ್ವಿನಿ ಗೌಡ ಅವರಿಗೆ ಮೋಸ ಅನ್ನೋ ರೀತಿನಲ್ಲೇ ಆಯ್ತು. ಬೇರೆಯವರಿಗೆಲ್ಲ ಈ ರೀತಿಯಾಗಿ ಮೋಸ ಆದಾಗ ನಾನು ಅದನ್ನ ಹೇಳಿದ್ದೀನಿ. ಸೊ ಹೀಗಾಗಿ ಈ ವಾರ ಅಶ್ವಿನಿ ಗೌಡ ಅವರಿಗೂ ಕೂಡ ಮೋಸ ಆಗಿದೆ. ಸೊ ಅದ್ರ ಬಗ್ಗೆ ಕೂಡ ಹೇಳ್ತಾ ಇದ್ದೀನಿ. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಯಾರೆಲ್ಲ ಸೇವ್ ಆಗಿದ್ದಾರೆ ಶನಿವಾರ. ಸೊ ಇದ್ರ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಜನ ಹೇಳ್ತಾ ಇರೋದು ಗಿಲ್ಲಿ ಮತ್ತೆ ಕಾವ್ಯ ಅವ್ರು ಸೇವ್ ಆಗಿದ್ದಾರೆ ಅಂತ ಹೇಳಿ. ಬಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇವರಿಬ್ರು ಕೂಡ ಸೇವ್ ಆಗಿಲ್ಲ. ಶನಿವಾರದ ಎಪಿಸೋಡ್ ಅಲ್ಲಿ ಯಾರನ್ನ ಕೂಡ ಸೇವ್ ಮಾಡ್ತಾ ಇಲ್ಲ ಕಿಚ್ಚ ಸುದೀಪ್ ಅವರು. ಸೊ ಇದು ಕೂಡ ಎರಡನೇ ಅಪ್ಡೇಟ್. ಯಾಕೆ ಸೇವ್ ಮಾಡಿಲ್ಲ? ಬೈಯೋದಕ್ಕೇನೆ ಟೈಮ್ ಸಿಕ್ಕಿಲ್ಲ, ಇನ್ನೇನು ಸೇವ್ ಮಾಡ್ತಾರಲ್ವಾ? ಎಲ್ಲರಿಗೂ ಕೂಡ ಕ್ಲಾಸ್ ತಗೊಂಡಿದ್ದಾರೆ. ಸೊ ಹೀಗಾಗಿ ಅದರಲ್ಲೇನೆ ಟೈಮ್ ಮುಗಿದು ಹೋಗಿದೆ. ಇನ್ನು ಮೂರನೇ ಅಪ್ಡೇಟ್, ಇಲ್ಲೇ ತನಕ ವಿಡಿಯೋ ಪೂರ್ತಿಯಾಗಿ ನೋಡಿದವರಿಗೆ ಇನ್ನೊಂದು ಎಕ್ಸ್ಟ್ರಾ ಅಪ್ಡೇಟ್ ಅನ್ನು ಕೂಡ ಕೊಡ್ತೀನಿ. ನಾಲ್ಕು ಅಪ್ಡೇಟ್ ಕೊಡ್ತೀನಿ ಆಯ್ತಾ. ಇವಾಗ ಮೂರನೇ ಅಪ್ಡೇಟ್ ಅನ್ನ ನೋಡ್ಕೊಂಡು ಬರೋಣ. ಮೂರನೇ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಒಂದು ದೊಡ್ಡ ಟ್ವಿಸ್ಟ್ ಇದೆ ನಿಮ್ಮೆಲ್ರಿಗೂ ಕೂಡ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕೂಡ ಹೇಳಿ ಹೊರಟಿದ್ದಾರೆ. ನಾಳೆ ಎಪಿಸೋಡ್ ಅಲ್ಲಿ ಸಿಗೋಣ ಅಂತ ಹೇಳಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರಲ್ವಾ, ಸೊ ಆ ಸಮಯದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ, ಎಲ್ಲರೂ ಕೂಡ ವೇಟ್ ಮಾಡಿ ಅಂತ ಹೇಳಿ ಎಲ್ಲರ ತಲೆನಲ್ಲೂ ಕೂಡ ಹುಳವನ್ನ ಬಿಟ್ಟು ಹೋಗಿದ್ದಾರೆ. ಸೊ ಎಲ್ಲರೂ ಕೂಡ ಅಂದ್ಕೊಂತಿರೋದು ಮೋಸ್ಟ್ಲಿ ಡಬಲ್ ಎಲಿಮಿನೇಷನ್ ಇರಬಹುದು ಅಂತ ಹೇಳಿ. ಸೊ ಡಬಲ್ ಎಲಿಮಿನೇಷನ್ಗೋಸ್ಕರ ಎಲ್ಲರೂ ಕೂಡ ತಲೆನಲ್ಲಿ ಹುಳ ಬಿಟ್ಕೊಂಡು ವೇಟ್ ಮಾಡ್ತಾ ಇರ್ತಾರೆ ಗೆಸ್ಟ್ಗಳನ್ನ ಹೊರತುಪಡಿಸಿ. ಬಟ್ ಆಕ್ಚುಲ್ ಆದ ವಿಷಯ ಸಂಡೇ ಎಪಿಸೋಡ್ ಅಲ್ಲಿ ಅದಾಗೋದು. ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕನ್ಫರ್ಮ್ ಆಗ್ತವೆ. ಒಂದು ರಜತ್ ಬುಜ್ಜಿ ಅವರು, ಇನ್ನೊಂದು ಚೈತ್ರ ಕುಂದಾಪುರ ಅವರು. ಇನ್ನು ಇಷ್ಟೆಲ್ಲ ವಿಡಿಯೋ ನೋಡಿದವರಿಗೆ ಇನ್ನೊಂದು ಎಕ್ಸ್ಟ್ರಾ ಅಪ್ಡೇಟ್ ಅನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇನಪ್ಪಾ ಅಂತ ಹೇಳಿದ್ರೆ ಅಭಿಷೇಕ್ ಶ್ರೀಕಾಂತ್ ಯಾವ ರೇಂಜಿಗೆ ಇವ್ರಿಗೆ ಕ್ಲಾಸನ್ನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಗಿಲ್ಲಿಗೆ ಬೈತಾರೆ, ಗಿಲ್ಲಿಗೆ ಹಾಕೊಂಡು ರುಬ್ಬುತ್ತಾರೆ ಅಂತ ಅಂದ್ಕೊಂಡಿದ್ರೆ ಆಕ್ಚುಲ್ ಆಗಿ ರುಬ್ಬಿರೋದು ಅಭಿಷೇಕ್ ಶ್ರೀಕಾಂತ್ ಅವರಿಗೇನೆ. ಅದಕ್ಕೋಸ್ಕರನೇ ಇವತ್ತಿನ ಎಪಿಸೋಡ್ ತುಂಬಾನೇ ಲೇಟ್ ಆಗಿದ್ದು, ಪ್ರೋಮೋ ಬರೋದಕ್ಕೂ ಕೂಡ ಅಷ್ಟೊಂದು ಲೇಟ್ ಆಗಿದ್ದು. ಯಾಕಂತ ಹೇಳಿದ್ರೆ ಅಭಿಷೇಕ್ ಅವ್ರನ್ನ ಸರಿಯಾಗಿ ರುಬ್ಬಿದ್ದಾರೆ. ಇವಾಗ ಎಪಿಸೋಡಲ್ಲಿ ಎಷ್ಟು ತೋರಿಸ್ತಾರಿಲ್ಲೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ಏನು ಶೂಟಿಂಗ್ ಆಗಿತ್ತು ಅದರಲ್ಲಿ ಎರಡು ಗಂಟೆಗಿಂತನೂ ಜಾಸ್ತಿ ಹೊತ್ತು ಇವರನ್ನ ಸರಿಯಾಗಿ ರುಬ್ಬಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಎಪಿಸೋಡಲ್ಲಿ ಎಷ್ಟು ತೋರಿಸ್ತಾರೆ ಕಾದು ನೋಡಬೇಕು. ಹಾಗೆಯೇ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಪ್ರೋಮೋದಲ್ಲಿ ಗಿಲ್ಲಿ ಅವರಿಗೆ ಸರಿಯಾಗಿ ಬೆಂಡೆತ್ತಿರೋ ರೀತಿನಲ್ಲಿ ತೋರಿಸಿದ್ದಾರೆ. ಬಟ್ ಹಂಗೆ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ರುಬ್ಬಿದ್ದಾರೆ, ಅದಂತೂ ನಿಜ. ಅವ್ರಿಗೆ ಬೈದಿರೋದು, ಕ್ಲಾಸ್ ತಗೊಂಡಿರೋದಂತೂ ಪಕ್ಕನೇ. ಬಟ್ ಅವರನ್ನು ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ. ಸೊ ಹೀಗಾಗಿ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಗಿಲ್ಲಿ ಫ್ಯಾನ್ಸ್ ಯಾರೆಲ್ಲ ಇದ್ದೀರಾ ಅವರು. ಸೊ ಎಪಿಸೋಡಲ್ಲೇ ಬೇರೆ ರೀತಿಯಾಗಿರುತ್ತೆ, ಪ್ರೋಮೋನೇ ಬೇರೆ ರೀತಿಯಾಗಿದೆ. ಬಟ್ ಇವತ್ತಿನ ಎಪಿಸೋಡ್ ಅಂತೂ ಕ್ರೇಜಿ ಆಗಿದೆ, ಮಿಸ್ ಮಾಡದೆ ನೋಡಿ. ಹಾಗೆಯೇ ಅಪ್ಡೇಟ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗಾದಷ್ಟು ಲೈಕ್ ಹೊಡಿರಿ. ಕಿಚ್ಚನ ಚಪ್ಪಾಳೆ ಕೊಡಬೇಕಿತ್ತು ಅಂತ ನನಗೆ ಈಗಲೂ ಕೂಡ ಅನಿಸ್ತಾ ಇದೆ. ನಿಮಗೆ ಆ ಒಂದು ವಿಷಯದ ಬಗ್ಗೆ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much for watching. Bye.